ಮೈಸೂರು ರಾಜ್ಯ ಹೆದ್ದಾರಿಯ ರಸ್ತೆ ಮಧ್ಯ ಮತ್ತು ಬದಿಯಲ್ಲಿ ಭಾರಿ ಪ್ರಮಾಣದಲ್ಲಿ ಗುಂಡಿ ಬಿದ್ದಿದ್ದು, ಕನಿಷ್ಠ ಅವುಗಳನ್ನು ಮುಚ್ಚಿಸುವ ಪ್ರಯತ್ನವನ್ನು ಲೋಕೋಪಯೋಗಿ ಇಲಾಖೆ ಮಾಡುತ್ತಿಲ್ಲ ಎಂದು ಜೈಹಿಂದ್ ನಾಗಣ್ಣ ಆರೋಪಿಸಿದರು. ಚನ್ನರಾಯಪಟ್ಟಣದಿಂದ ಕಿಕ್ಕೇರಿ ಮಾರ್ಗವಾಗಿ ದಿನನಿತ್ಯ ಲಕ್ಷಾಂತರ ವಾಹನಗಳು ಸಂಚಾರ ಮಾಡುತ್ತಿದ್ದು, ಈ ರಸ್ತೆಯು ರಾಜ್ಯ ಹೆದ್ದಾರಿಯಾಗಿದ್ದು, ಚನ್ನರಾಯಪಟ್ಟಣದಿಂದ ಶ್ರೀರಂಗಪಟ್ಟಣ ಒಟ್ಟು ಎಪ್ಪತ್ತು ಕಿಲೋಮೀಟರ್ನಷ್ಟು ಉದ್ದವಿದೆ. ಈ ರಸ್ತೆಯಲ್ಲಿ ಗುಂಡಿಗಳದ್ದೇ ಪಾರುಪತ್ಯ. ಮೈಸೂರಿನಿಂದ ಮಂಗಳೂರು, ಅರಸೀಕೆರೆ, ಶಿವಮೊಗ್ಗ, ಗೋವಾ, ಧಾರವಾಡ, ಬಾಂಬೆ, ಹಾಸನ, ಧರ್ಮಸ್ಥಳ ಸೇರಿದಂತೆ ಯಾತ್ರಾ ಸ್ಥಳಗಳಿಗೆ ಈ ರಸ್ತೆ ಮೂಲಕ ದಿನನಿತ್ಯ ಲಕ್ಷಾಂತರ ವಾಹನಗಳಲ್ಲಿ ಹೋಗುವ ಪ್ರಯಾಣಿಕರು ಜೋಪಾನವಾಗಿ ತಲುಪುತ್ತೇವೆ ಎಂಬುದಕ್ಕೆ ಖಾತ್ರಿಯೇ ಇಲ್ಲದಂತಾಗಿದೆ. ಇತ್ತೀಚೆಗೆ ಕಿಕ್ಕೇರಿ ಪಟ್ಟಣದಿಂದ ಕೆಆರ್ಪೇಟೆ ಪಟ್ಟಣಕ್ಕೆ ಸಂಚಾರ ಮಾಡುವುದೇ ಕಷ್ಟಕರವಾಗಿದೆ. ಚಿಕ್ಕಳಲೆ ಗೇಟ್ನ ರಸ್ತೆಯಲ್ಲಿ ಭಾರಿ ಪ್ರಮಾಣದ ಎರಡು ಅಡಿಗಳಷ್ಟು ಗುಂಡಿಗಳು ಬಿದ್ದಿದ್ದು, ದಿನನಿತ್ಯ ಅಪಘಾತಗಳು ಉಂಟಾಗಿ ಸಾರ್ವಜನಿಕ ಜೀವಕ್ಕೆ ಕುತ್ತು ಬರುತ್ತಿದೆ. ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆ ಮತ್ತು ಸ್ಥಳೀಯ ಶಾಸಕರು ಇತ್ತ ಗಮನಹರಿಸಿ ಕೂಡಲೇ ಗುಂಡಿ ಬಿದ್ದಿರುವ ರಸ್ತೆಯನ್ನು ಸರಿಪಡಿಸುವಂತೆ ಉಚಿತ ಮಾತೃಭೂಮಿ ವೃದ್ಧಾಶ್ರಮದ ವ್ಯವಸ್ಥಾಪಕ ಜೈಹಿಂದ್ ನಾಗಣ್ಣ ಆಗ್ರಹಿಸಿದ್ದಾರೆ. ಮಾತೃಭೂಮಿ ವೃದ್ಧಾಶ್ರಮದ ಜೈಹಿಂದ್ ನಾಗಣ್ಣನವರು ಸ್ವಂತ ಹಣದಿಂದ ಕೆಲವು ಬಾರಿ ಗುಂಡಿ ಮುಚ್ಚುವ ಕಾರ್ಯವನ್ನು ಸಹ ಮಾಡಿದ್ದು, ಈಗ ಗುಂಡಿ ಬಿದ್ದ ರಸ್ತೆಯಲ್ಲಿ ಅಲ್ಲಲ್ಲಿ ಎಚ್ಚರಿಕೆ ನಾಮಫಲಕ ಅಳವಡಿಸಿದ್ದು, ಈ ರಸ್ತೆಯಲ್ಲಿ ಎಚ್ಚರಿಕೆಯಿಂದ ಸಂಚಾರ ಮಾಡುವಂತೆ ಸಾರ್ವಜನಿಕರಿಗೆ ತಿಳಿಸಿದ್ದಾರೆ.
ಪಾದಾಚಾರಿಗಳು ತುಂಬ ಜನ ಓಡಾಡ್ತಾ ಇರ್ತಾರೆ ಇಲ್ಲಿ. ಬೋರ್ಡು ಸಹ ಹಾಕಿದ್ದೀವಿ ಇಲ್ಲಿ, ವಾಹನ ಚಾಲಕರ ಎಚ್ಚರಿಕೆ ಗಂಟೆ ಅಂತ ಬೋರ್ಡು ಹಾಕಿದ್ದೀವಿ ಇಲ್ಲಿ. ತುಂಬ ಹೊಂಡ ಬಿದ್ದಿದೆ ನೋಡಿ ಇಲ್ಲಿ, ತುಂಬ ಹೊಂಡ ಬಿದ್ದಿದೆ ಇಲ್ಲೆಲ್ಲ. ತುಂಬ ಸಾವು ನೋವುಗಳು ಸಂಭವಿಸ್ತವೆ ಇಲ್ಲಿ. ಫ್ಯಾಮಿಲಿಗಳು ಎಲ್ಲರೂ ಸಹ ತುಂಬ ವೆಹಿಕಲ್ಸ್ಗಳು ಮೈಸೂರು ರಾಜಧಾನಿಗಳಲ್ಲಿ ತುಂಬ ರಸ್ತೆ ಇಲ್ಲೆಲ್ಲ ಹದಗೆಟ್ಟಿದೆ. ನಾವು ರಸ್ತೆ ತುಂಬ ಎರಡು ಕಡೆನೂ ಎರಡು ಕಡೆನೂ ಬ್ಯಾನರ್ ಹಾಕಿದ್ದೆ ನಾವು. ಡೇಂಜರ್, ರಸ್ತೆ ಗುಂಡಿ ಬಿದ್ದಿದೆ, ಡೇಂಜರ್, ವಾಹನ ಸವಾರ ಎಚ್ಚರಿಕೆ, ನಿಮ್ಮ ಜೀವ ನಿಮ್ಮ ಕೈಯಲ್ಲಿ. ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮದಿಂದ ತುಂಬ ಕಡೆ ಒಂದು ಬ್ಯಾನರ್ ಅಳವಡಿಸಿದ್ದೀವಿ. ಆದ್ರೂ ಫಾಸ್ಟಾಗಿ ಬರ್ತಾರೆ.
ತುಂಬ ವಾಹನಗಳು ಈ ಸರ್ ಮೈಸೂರು, ನಂಜನಗೂಡು ಇರ್ಬೋದು, ಕೆ ಆರ್ ಪೇಟೆ, ತುಂಬ ಕಡೆ ಈ ಕಡೆಗೆಲ್ಲ ವಾಹನಗಳು ಓಡಾಡ್ತಾ ಇರ್ತವೆ. ಶಾಲಾ ವಾಹನಗಳು ನೋಡಿ, ಸ್ಕೂಲ್ ಬಸ್ಸು, ಸ್ಕೂಲ್ ಮಕ್ಕಳುಗಳನ್ನು ತಗೊಂಡು ಹೋಗ್ತಾ ಇರ್ತಾರೆ. ರಸ್ತೆ ಗುಂಡಿ ಬಿದ್ದಿದೆ ಇಲ್ಲಿ, ತುಂಬಗಳು ತುಂಬ ಗುಂಡಿ ಬಿದ್ದೈತೆ ಇಲ್ಲೆಲ್ಲ. ಇದು ಚೌಡನಹಳ್ಳಿ ಗೇಟು. ಇಲ್ಲಿ ವಾಹನಗಳು ತುಂಬ ಓಡಾಡ್ತಾ ಇರ್ತವೆ. ತುಂಬ ಅಪಘಾತಗಳು, ಸಾವು ನೋವುಗಳು ಸಂಭವಿಸ್ತವೆ ಇಲ್ಲಿ. ಅದರಿಂದ ನಾವಿಲ್ಲಿ ಇವತ್ತು ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮದ ವತಿಯಿಂದ ಒಂದು ಒಂದು ಬ್ಯಾನರ್ ಅಳವಡಿಕೆ ಮಾಡ್ತಾಯಿದ್ದೀವಿ. ತುಂಬ ಇಲ್ಲೆಲ್ಲ ನೋಡಿ, ತುಂಬ ಹೊಂಡ ಬಿದ್ದಿದೆ. ಇದು ಮೈಸೂರು ಚಾಮರಾಜನಗರಕ್ಕೆ ಹೋಗೋದ ರೋಡು. ಈ ಪೂರ ಹೊಂಡ ಬಿದ್ದಿದ್ರೆ ಇಲ್ಲಿ ಇಲ್ಲಿ ಹಲವಾರು ಸಾವು ನೋವುಗಳು ಸಂಭವಿಸ್ತದವೆ. ಇದು ಮೈಸೂರು ಚನ್ನರಾಯಪಟ್ಟಣ ರೋಡು. ತುಂಬ ತುಂಬ ಹೊಂಡಾಗಿದೆ ಇಲ್ಲಿ. ಇದು ಮೈಸೂರು, ಚನ್ನರಾಯಪಟ್ಟಣ, ಚಾಮರಾಜನಗರ, ಕೇರಳ ಇರ್ಬೋದು, ನಂಜನಗೂಡು ಇರ್ಬೋದು, ಹಲವಾರು ಯಾತ್ರಾ ಸ್ಥಳಗಳಿಗೆ ಹೋಗ್ತಾ ಇರ್ತಾರೆ ಇಲ್ಲಿ. ಕೆ ಆರ್ ಪೇಟೆ ಇರ್ಬೋದು. ಇಲ್ಲಿ ತುಂಬ ದಿನದಿಂದ ಹಳ್ಳ ಬಿದ್ದು ಹಲವಾರು ಸಾವುಗಳು ನೋವುಗಳು ಸಂಭವಿಸ್ತದವೆ. ಮನಗಂಡು ನಾವು ಎಲ್ಲ ಕಡೆ ಆದಷ್ಟು ಗುಂಡಿ ಮುಚ್ಚುವ ಅಭಿಯಾನ ಮಾಡ್ತಾ ಇದೀವಿ. ತುಂಬ ಕಷ್ಟ ಆಗುತ್ತೆ ಗುಂಡಿ ಮುಚ್ಚೋದಕ್ಕೆ, ನಾವು ತುಂಬ ಕಷ್ಟ ಆಗುತ್ತೆ, ಹಣದ ತೊಂದರೆ ಇರ್ತದೆ, ಸಿಮೆಂಟು ಮರಳು ತರಬೇಕು, ಜಲ್ಲಿ ತರಬೇಕು, ತುಂಬ ಈ ಕಡೆ ಎಲ್ಲ ತುಂಬ ತುಂಬ ಹೊಂಡಾಗ್ತದೆ, ಹಲವಾರು ಸಾವು ನೋವುಗಳು ಸಂಭವಿಸ್ತದವೆ. ಅದರಿಂದ ದಯವಿಟ್ಟು ಸಂಬಂಧಪಟ್ಟ ಇಲಾಖೆಯವರು ಆದಷ್ಟು ಬೇಗನೆ ಈ ಗುಂಡಿ ಮುಚ್ಚುವ ಕಾರ್ಯಕ್ರಮ ಮಾಡ್ಕೋಬೇಕು. ನಾಗಣ್ಣ ಜೈಂದು, ಮಾತೃಭೂಮಿ ಉಚಿತ ವೃದ್ಧಾಶ್ರಮ, ಚನ್ನರಾಯಪಟ್ಟಣ ಮತ್ತು ಕೆ ಆರ್ ಪೇಟೆ. ನೋಡಿ, ತುಂಬ ಹಳ್ಳಗಳೆಲ್ಲ ಬಿದ್ದಿದ್ದಾವೆ. ಆದ್ದರಿಂದ ಆದಷ್ಟು ಬೇಗನೆ ಒಂದು ಹಳ್ಳ ಮುಚ್ಚುವ ಕಾರ್ಯಕ್ರಮಕ್ಕೆ ಒಂದು ನಾವು ಸಾಥ್ ಕೊಡಬೇಕು. ಇಲ್ಲಿ ತುಂಬ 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 ವೆಹಿಕಲ್ಸ್ಗಳು ಓಡಾಡ್ತಾ ಇರ್ತವೆ. ತುಂಬ ಮಕ್ಕಳುಗಳಿರ್ಬೋದು, ದೊಡ್ಡವ್ರು ಇರ್ಬೋದು, ಫ್ಯಾಮಿಲಿಗಳು ತುಂಬ ಓಡಾಡ್ತಾ ಇರ್ತಾರೆ. ಆದ್ದರಿಂದ ದಯವಿಟ್ಟು ಬೇಗನೆ, ಆದಷ್ಟು ಬೇಗನೆ ಒಂದು ಗುಂಡಿ ಮುಚ್ಚೋಕ್ಕೆ ಒಂದು ಸಂಬಂಧಪಟ್ಟ ಇಲಾಖೆಯವರು, ಸ್ಥಳೀಯ ಎಮ್ ಎಲ್ ಎ ಇರ್ಬೋದು, ಈ ಕಡೆ ಎಲ್ಲ ತುಂಬ ಜನ ಓಡಾಡ್ತಾ ಇರ್ತಾರೆ. ಆದಷ್ಟು ಬೇಗನೆ ಒಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು. ಗುಂಡಿ ಮುಚ್ಚುವ ಕಾರ್ಯಕ್ರಮ ಮಾಡ್ತಾ ಇದೀವಿ ಎಲ್ಲ ಕಡೆ. ತುಂಬ ಕಷ್ಟ ಆಗುತ್ತೆ, ಸರ್ಕಾರ ಮಾಡೋದು ನಾವು ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಹಣದ ತೊಂದರೆ ಇರುತ್ತೆ.
ದಿವಸ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮದ ವತಿಯಿಂದ ನಾವು ಒಂದು ಗುಂಡಿ ಮುಚ್ಚುವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತುಂಬ ರಸ್ತೆ ಹಾಳಾಗಿದೆ ಇಲ್ಲೆಲ್ಲ. ಅದು ಸಹ ಒಂದು ಏನು ಕೆ ಆರ್ ಪೇಟೆ ಚನ್ನಪಟ್ಟಣ ರೋಡಲ್ಲಿದ್ದೀವಿ. ಇಲ್ಲಿ ತುಂಬ ವಾಹನಗಳು ಓಡಾಡ್ತಾ ಇರ್ತವೆ. ತುಂಬ ಹಳ್ಳ ದಿಣ್ಣೆ ಕೂಡಿದೆ. ನಾವು ಹಲವಾರು ಸಾರಿನೂ ಮನವಿ ಮಾಡಿದ್ರು ಏನು ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಹಳ್ಳ ಗುಂಡಿ ಬಿದ್ದಿದೆ ರಸ್ತೆ.